ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ದೆಹಲಿ ಸ್ಫೋಟ ಪ್ರಕರಣದ ನಂಟು ಹೊಂದಿರುವ ಅಲ್ ಫಲಾ ವಿಶ್ವವಿದ್ಯಾಲಯಕ್ಕೆ ಸಂಬಂಧಿಸಿದ ತನಿಖೆಯಲ್ಲಿ ಭಾರೀ ಸ್ಫೋಟಕ ಸತ್ಯಾಂಶವೊಂದು ಹೊರಬಿದ್ದಿದೆ. ನಮ್ಮ ದೇಶದ ಮೇಲೆ ಯಾವ್ಯಾವ ರೀತಿಯ ಭಯೋತ್ಪಾದನೆಗಳು ನಡೀತಿವೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಾವು ವಿಶ್ವವಿದ್ಯಾಲಯದ ಡಾಕ್ಟರ್ಗಳು, ಪ್ರೊಫೆಸರ್ಗಳು ಅಂದ್ಕೊಂಡವರೆಲ್ಲ ಒಂದಿನ ಭಯೋತ್ಪಾದಕರಾಗಿ ಹೊರಹೊಮ್ತಾರೆ ಅಂದ್ರೆ ಇಲ್ಲಿ ಏನ್ ಬೇಕಾದ್ರೂ ನಡಿಬಹುದು. ಅದೇ ರೀತಿ ಈಗ ಮತ್ತೊಂದು ಭಯಾನಕ ಸತ್ಯ ಬೆಳಕಿಗೆ ಬಂದಿದೆ. ಭಯೋತ್ಪಾದಕರ ಕುರಿತ ಆ ಸ್ಫೋಟಕ ಮಾಹಿತಿ ಏನು ಅನ್ನೋದ್ರ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ ಕುಲಕರ್ಣಿ. ವೈಟ್ ಕಾಲರ್ ಭಯೋತ್ಪಾದಕರ ಬೆನ್ನಟ್ಟಿದ ತನಿಖಾ ಸಂಸ್ಥೆಗಳಿಗೆ ದಿನೇ ದಿನೇ ರೋಚಕ ಸತ್ಯಗಳು ಗೋಚರಿಸ್ತಾನೇ ಇವೆ. ನವೆಂಬರ್ ಹತ್ತರಂದು ಹದಿಮೂರು ಜನರ ಸಾವಿಗೆ ಕಾರಣವಾದ ಕೆಂಪುಕೋಟೆ ಕಾರ್ ಸ್ಫೋಟಕ್ಕೆ ಸಂಬಂಧಿಸಿದ ವೈಟ್ ಕಾಲರ್ ಭಯೋತ್ಪಾದನಾ ಮಾಡ್ಯೂಲ್ನಲ್ಲಿ ಹರಿಯಾಣ ಮೂಲದ ಅಲ್ಫಲಾಹ್ ವಿಶ್ವವಿದ್ಯಾಲಯದ ಮೂವರು ವೈದ್ಯರು ಭಾಗಿಯಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಹಿನ್ನೆಲೆಯಲ್ಲಿ ಆ ಯೂನಿವರ್ಸಿಟಿ ಮೇಲೆ ದಾಳಿ ನಡೆಸಿದಾಗ ಅಕ್ರಮ ಹಣ ವರ್ಗಾವಣೆ ಆರೋಪದ ಮೇಲೆ ಜವಾದ್ ಅಹಮದ್ ಸಿದ್ದಿಕಿ ಅನ್ನೋ ವ್ಯಕ್ತಿಯನ್ನ ಇಡಿ ವಶಕ್ಕೆ ಪಡೆದಿತ್ತು. ವಿಚಾರಣೆ ನಡೆಸ್ತಾ ಹೋದಾಗ ಭಯೋತ್ಪಾದನೆಯ ಹೊರತಾಗಿ ಇನ್ನೂ ಒಂದು ವಿಷಯ ಬೆಳಕಿಗೆ ಬಂದಿದೆ. ಅಧಿಕಾರಿಗಳ ಪ್ರಕಾರ ದೆಹಲಿಯಲ್ಲಿರುವ ಸಿದ್ದಿಕಿಯ ಖಾಸಗಿ ಕಂಪನಿಯಾದ ತರ್ಬಿಯಾ ಎಜುಕೇಶನ್ ಫೌಂಡೇಶನ್ಗೆ ಸಂಬಂಧಿಸಿದ ಭೂಮಿ ಖರೀದಿ ನಕಲಿ ಪವರ್ ಆಫ್ ಅಟರ್ನಿ ಹೊಂದಿದೆ ಎಂದು ಗೊತ್ತಾಗಿದೆ. ತನಿಖೆಯ ಸಮಯದಲ್ಲಿ ಮೃತ ಮಾಲೀಕರ ಹೆಸರಿನಲ್ಲಿ ಭೂಮಿಯನ್ನ ಮಾರಾಟ ಮಾಡೋದಕ್ಕೆ ನಕಲಿ ಜನರಲ್ ಪವರ್ ಆಫ್ ಅಟರ್ನಿ ಬಳಸಲಾಗಿದೆ ಮತ್ತು ಅದನ್ನ ಜವಾದ್ ಅಹಮದ್ ಸಿದ್ದಿಕಿಯ ತರ್ಬಿಯಾ ಶಿಕ್ಷಣ ಪ್ರತಿಷ್ಠಾನ ಸ್ವಾಧೀನಪಡಿಸಿಕೊಂಡಿದೆ ಅನ್ನೋದು ಗೊತ್ತಾಗಿದೆ. ಈ ವಂಚನೆಯ ಗಂಭೀರತೆ ಎಷ್ಟಿದೆ ಎಂದ್ರೆ, ಭೂಮಾಲೀಕರು ಮರಣ ಹೊಂದಿದ ದಶಕಗಳ ನಂತರವೂ ಈ ಭೂ ವ್ಯವಹಾರ ಪ್ರಕ್ರಿಯೆ ನಡೆದಿದೆ. ಉದಾಹರಣೆಗೆ ಖಾತಾ ಸಂಖ್ಯೆ ಏಳ್ನೂರ ತೊಂಬತ್ತೆರಡರ ಭೂಮಿಯನ್ನ ತರ್ಬಿಯಾ ಶಿಕ್ಷಣ ಪ್ರತಿಷ್ಠಾನವು ವಂಚನೆಯ ಮೂಲಕ ಸ್ವಾಧೀನಪಡಿಸಿಕೊಂಡಿದ್ದು, ಖರೀದಿ ವ್ಯವಹಾರದಲ್ಲಿ ಭಾರಿ ವಂಚನೆ ನಡೆದಿದೆ. ಹಾಗೆ ಇಡೀ ತನಿಖೆಯಲ್ಲಿ ಜಿಪಿಎ ಸಂಪೂರ್ಣವಾಗಿ ಸುಳ್ಳು ಮತ್ತು ನಕಲಿ ಎಂದು ಗೊತ್ತಾಗಿದೆ. ಪ್ರಮುಖ ಆರೋಪಿ ವಿನೋದ್ ಕುಮಾರ್ ಅನ್ನೋ ವ್ಯಕ್ತಿ ಜನವರಿ ಏಳು ಎರಡು ಸಾವಿರದ ನಾಲ್ಕರಂದು ಪವರ್ ಆಫ್ ಅಟರ್ನಿ ನೋಂದಾಯಿಸುವ ಮೊದಲೇ ಸಾವನ್ನಪ್ಪಿದ್ದ. ಇಲ್ಲಿ ಸುಮಾರು ಐದಾರು ಭೂಮಾಲೀಕರ ಜಿಪಿಎ ಸತ್ತ ನಂತರವೇ ನಡೆದಿತ್ತು. ಅವರಲ್ಲಿ ನಾಥು ಅನ್ನೋ ವ್ಯಕ್ತಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿಯೇ ಸತ್ತಿದ್ದ. ಹರ್ಬನ್ ಸಿಂಗ್ ಅನ್ನೋ ಮತ್ತೊಬ್ಬ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೀರಿಕೊಂಡಿದ್ದ. ಹರಿಕೇಶ್ ಅನ್ನೋ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮರಣ ಹೊಂದಿದ್ರೆ, ಶಿವದಯಾಳ್ ಹಾಗೂ ಜಯರಾಮ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇಹಲೋಕ ಯಾತ್ರೆ ಮುಗಿಸಿದ್ರು. ಆದ್ರೆ ಇವರೆಲ್ಲರೂ ಎರಡು ಸಾವಿರದ ನಾಲ್ಕು ಜನವರಿ ಏಳನೇ ತಾರೀಕಿನ ದಿನ ಜಿಪಿಎ ಮಾಡಿಕೊಟ್ಟಿರುವ ದಾಖಲೆಗಳು ಸೃಷ್ಟಿಯಾಗಿವೆ. ಅಧಿಕಾರಿಗಳು ಹೇಳುವ ಹಾಗೆ ಸತ್ತ ವ್ಯಕ್ತಿಗಳಿಂದ ಸಹಿ ಮಾಡಲಾಗಿದೆ ಅಂತ ಹೇಳಲಾದ ಜಿಪಿಎಗೆ ಯಾವುದೇ ಕಾನೂನು ಮಾನ್ಯತೆ ಇಲ್ಲ. ಆದ್ರೆ ಇದರ ಹೊರತಾಗಿಯೂ ನೋಂದಾಯಿತ ಮಾರಾಟ ಪತ್ರವನ್ನ ಬಳಸಿಕೊಂಡು ವಂಚನೆ ಮಾಡಲಾಗಿದೆ. ನವೆಂಬರ್ ಹದಿನೆಂಟರಂದು ಸಿದ್ದಿಕಿಯನ್ನ ಬಂಧಿಸುವ ಮೊದಲು ಅಲ್ಫಲಾ ಗ್ರೂಪ್ಗೆ ಸಂಬಂಧಿಸಿದ ದೆಹಲಿ ಮತ್ತು ಫರೀದಾಬಾದ್ನಲ್ಲಿ ಸುಮಾರು ಇಪ್ಪತ್ತೈದು ಸ್ಥಳಗಳಲ್ಲಿ ಇಡಿ ತಂಡಗಳು ಶೋಧ ನಡೆಸಿದ್ವು. ಇದೀಗ ಭಯೋತ್ಪಾದಕರ ಸಂಚು ಭಾರತದಲ್ಲಿ ಭೂ ಕಬಳಿಕೆ ಮಾಡಿ ಆ ಮೂಲಕವೂ ಉಗ್ರ ಚಟುವಟಿಕೆಗಳನ್ನ ನಡೆಸ್ತಾ ಇರುವ ಅಪಾಯಕಾರಿ ಸಂಚು ಬಯಲಾಗಿದೆ. ಇದಾಗಿತ್ತು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.